ಈ ಮುಖವನ್ನು ನೋಡಿದ ನೆನಪಿದೆಯಾ? ಎಲ್ಲೋ ನೋಡಿದ್ದೀನಿ ಅಂತ ಅನಿಸ್ತಾ ಇದೆಯಾ? ನಿಮ್ಮ ಗ್ರಹಿಕೆ ಸರಿ ಇದೆ. ಇವರೇ ವಾಹಿಲ್ ಅಲ್ ದಹ್ದು. ಇನ್ನಷ್ಟು ಸ್ಪಷ್ಟವಾಗಿ ಹೇಳಬೇಕೆಂದ್ರೆ, ಇಸ್ರೇಲ್ ನಡೆಸಿದ ಭೀಕರ ಆಕ್ರಮಣದಲ್ಲಿ ತನ್ನ ಪತ್ನಿ, ಮಗ, ಮಗಳು, ಮೊಮ್ಮಕ್ಕಳು ಸಹಿತ ಇಡೀ ಕುಟುಂಬವನ್ನೇ ಕಳಕೊಂಡ ಒಬ್ಬ ಪತ್ರಕರ್ತ. ಅಲ್ ಜಜೀರಾ ಅರಬಿಕ್ ಚಾನೆಲ್ನ ಗಾಜಾದ ಬ್ಯೂರೋ ಚೀಫ್ ಆಗಿದ್ದವರು ಇವರೇ. ಗಾಜಾದಲ್ಲಿ ಇವರು ಇಲ್ಲದೇ ಇರುತ್ತಿದ್ರೆ ಇಸ್ರೇಲ್ ಕ್ರೌರ್ಯಗಳು ಜಗತ್ತಿನ ಮುಂದೆ ಅನಾವರಣಗೊಳ್ಳುವುದಕ್ಕೆ ಸಾಧ್ಯವೇ ಇರಲಿಲ್ಲ. ಜೀವದ ಹಂಗು ತೆರೆದು ಇವರು ಮಾಡಿದ ವರದಿಗಾರಿಕೆಯಿಂದಾಗಿ ಜಗತ್ತು ಗಾಜಾದಲ್ಲಿ ಏನು ನಡೆಯುತ್ತಿದೆ ಎನ್ನುವುದನ್ನು ತಿಳಿದುಕೊಂಡಿತು. ಪತ್ರಿಕೋದ್ಯಮಕ್ಕೆ ಇವರು ತನ್ನನ್ನು ಎಷ್ಟರ ಮಟ್ಟಿಗೆ ಅರ್ಪಿಸಿಕೊಂಡಿದ್ದಾರೆಂದರೆ, ತನ್ನ ಮಗನ ಅಂತ್ಯಕ್ರಿಯೆ ನಡೆಸಿ ನೇರವಾಗಿ ಅವರು ಹೋಗಿದ್ದು ಯುದ್ಧಭೂಮಿಗೆ. ಒಂದು ಕಡೆ ಬಾಂಬು ಸುರಿಯುತ್ತಿದ್ರೆ ಮತ್ತು ಅದರಿಂದಾಗಿ ಕಟ್ಟಡಗಳು ಧಾರಾಶಾಹಿಯಾಗುತ್ತಿದ್ರೆ, ಇನ್ನೊಂದು ಕಡೆ ಕ್ಯಾಮರಾಕ್ಕೆ ಮುಖ ಮಾಡಿ ಅವರು ಆ ದೃಶ್ಯವನ್ನ ಮತ್ತು ಸಂಕಟವನ್ನ ಜಗತ್ತಿನ ಮುಂದೆ ಇಡುತ್ತಿದ್ರು. ಇದೀಗ ಅವರು ಸುದ್ದಿಯಲ್ಲಿರುವುದು ಅವರು ನಡೆಸಿದ ಹಜ್ ಯಾತ್ರೆಗಾಗಿ. ತನ್ನ ಪತ್ನಿಗೆ ನೀಡಿದ ವಾಗ್ದಾನವನ್ನ ನಾನು ಈ ಮೂಲಕ ನೆರವೇರಿಸಿದ್ದೇನೆ ಎಂದು ಅವರು ತಮ್ಮ ಹಜ್ ಯಾತ್ರೆಯ ಬಗ್ಗೆ ಹೇಳಿಕೊಂಡಿದ್ದಾರೆ. ನಾನು ಎರಡನೇ ಬಾರಿ ಹಜ್ ನಿರ್ವಹಿಸಿದ್ದೇನೆ. ಈ ಬಾರಿಯ ಹಜ್ ನನಗೆ ಅತ್ಯಂತ ಹೆಚ್ಚು ಸಂತೋಷವನ್ನು ಕೊಟ್ಟಿದೆ. ಕಳೆದ ವರ್ಷ ನನ್ನ ಪತ್ನಿಯನ್ನು ನಾನು ಜೊತೆಗೆ ಕರೆದುಕೊಂಡು ಹೋಗಬೇಕಿತ್ತು, ಆದರೆ ನನ್ನಿಂದ ಸಾಧ್ಯವಾಗಲಿಲ್ಲ. ಆದರೆ ನಿನ್ನನ್ನು ನಾನು ಹಜ್ಜಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ವಾಗ್ದಾನ ಮಾಡಿದ್ದೆ. ಇದೀಗ ಆ ವಾಗ್ದಾನವನ್ನು ಪೂರೈಸುತ್ತಿದ್ದೇನೆ ಎಂದು ಅವರು ಹೇಳಿದ್ದಾರೆ. ಇಸ್ರೇಲ್ ಬಾಂಬ್ ಆಕ್ರಮಣದಲ್ಲಿ ಅವರ ಪತ್ನಿ ಮೃತಪಟ್ಟಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಬಹುದು. ಗಾಜಾ, ಜೆರುಸಲೇಂ ಮತ್ತು ಫೆಲೆಸ್ತೀನ್ನಲ್ಲಿರುವ ನಮ್ಮ ಜನರಿಗಾಗಿ ದೇವನೊಂದಿಗೆ ಪ್ರಾರ್ಥಿಸಿದೆ. ನಮ್ಮ ಜನರ ನೋವು ಸಂಕಟವನ್ನು ದೂರ ಮಾಡುವಂತೆ ಮತ್ತು ಮನೋಧಾರ್ಢ್ಯವನ್ನು ಹೆಚ್ಚಿಸುವಂತೆ ಅರಫಾದಲ್ಲಿ ದೇವನೊಂದಿಗೆ ಬೇಡಿಕೊಂಡೆ. ದೇವನು ಇವೆಲ್ಲವನ್ನ ಮಾಡುವುದಕ್ಕೆ ಶಕ್ತನಿದ್ದಾನೆ ಎಂದು ಅವರು ಹೇಳಿದ್ದಾರೆ. ಅಕ್ಟೋಬರ್ 25ರಂದು ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಯಲ್ಲಿ ಅವರು ತನ್ನವರನ್ನ, ಕುಟುಂಬದವರನ್ನ ಕಳಕೊಂಡ್ರು. ಪಶ್ಚಿಮ ಗಾಜಾದ ನುಸೈರಾತ್ ನಿರಾಶ್ರಿತ ಶಿಬಿರದ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಪತ್ನಿ, ಮಗ, ಮಗಳು, ಮೊಮ್ಮಕ್ಕಳು ಸಹಿತ ಇಡೀ ಕುಟುಂಬವನ್ನೇ ಅವರು ಕಳಕೊಂಡ್ರು. ಅಪ್ಪನಂತೆ ತಾನು ಪತ್ರಕರ್ತನಾಗಬೇಕು ಎಂದು ಬಯಸಿದ್ದ ಮಗ ಮಫ್ದೂದ್ ಕೂಡ ಈ ಇಸ್ರೇಲ್ ದಾಳಿಯಲ್ಲಿ ಮೃತಪಟ್ಟಿದ್ರು. ಖಾನ್ ಯೂನಿಸ್ನ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಇವರಿಗೂ ಗಾಯವಾಗಿತ್ತು. ಫರ್ಹಾನ್ ಶಾಲೆಯ ಹತ್ತಿರ ಫೆಲೆಸ್ತೀನಿಯರ ವಿರುದ್ಧ ಇಸ್ರೇಲ್ ಬಾಂಬ್ ಆಕ್ರಮಣ ನಡೆಸುತ್ತಿರುವುದನ್ನು ಅವರು ವರದಿ ಮಾಡುತ್ತಿರುವಾಗಲೇ ಅವರಿಗೂ ಗಾಯವಾಗಿತ್ತು. ಅವರ ಎಡತೋಳಿಗೆ ಗುಂಡು ತಗುಲಿತು. ಅವರ ಕ್ಯಾಮರಾಮನ್ ತೀವ್ರ ಗಾಯಗೊಂಡು ಮತ್ತು ಬಳಿಕ ಆಸ್ಪತ್ರೆಯಲ್ಲಿ ನಿಧನರಾದರು. ಆದರೂ ವಾಯಿಲ್ ಹಿಂಜರಿಯಲಿಲ್ಲ. ಗಾಯಗೊಂಡ ಸ್ಥಿತಿಯಲ್ಲೇ ಅವರು ಮತ್ತೆ ವರದಿಗಾರಿಕೆಗೆ ಇಳಿದು ಜಗತ್ತಿನ ಮುಂದೆ ಗಾಜಾವನ್ನ ತೆರೆದಿಟ್ರು. ಪತ್ರಕರ್ತರಾಗಿದ್ದ ಅವರ ಮಗ ಹಂಸಾ ಅಲ್ ದಹ್ದು ಅವರನ್ನ ಈ ವರ್ಷದ ಆರಂಭದಲ್ಲಿ ಇಸ್ರೇಲ್ ಬಾಂಬು ಹಾಕಿ ಸಾಯಿಸಿತು. ಮಗನ ಅಂತ್ಯ ಸಂಸ್ಕಾರದ ವೇಳೆ ಈ ವಾಯಿಲ್ ಆಡಿದ ಮಾತುಗಳು ಎಲ್ಲರ ಕಣ್ಣನ್ನ ಮಂಜಾಗಿಸಿತ್ತು.
ನೀ ನನ್ನ ಭಾಗವಷ್ಟೇ ಆಗಿರಲಿಲ್ಲ, ನನ್ನ ಎಲ್ಲವೂ ಕೂಡ ಆಗಿದ್ದೆ. ನೀ ನನ್ನ ಆತ್ಮವಾಗಿದ್ದೆ. ಇದು ಬೇರ್ಪಡುವಿಕೆಯ ಕಣ್ಣೀರು, ಮಾನವೀಯತೆಯ ಕಣ್ಣೀರು. ನಾವು ನಮ್ಮ ಪ್ರತಿಜ್ಞೆಯನ್ನ ಪೂರ್ತಿ ಮಾಡುವೆವು ಎಂದು ನಿನ್ನೊಂದಿಗೆ ಎಲ್ಲ ಹುತಾತ್ಮರೊಂದಿಗೂ ಹೇಳುವೆ. ಇದು ನಾವು ಸ್ವತಃ ಆಯ್ಕೆ ಮಾಡಿಕೊಂಡ ದಾರಿಯಾಗಿದೆ. ರಕ್ತದೊಂದಿಗೆ ನಾವು ನೆನೆಯುತ್ತಿದ್ದೇವೆ ಎಂದು ಅವರು ಹೇಳಿದ್ರು. ಈ ಅಂತ್ಯ ಸಂಸ್ಕಾರದ ಬಳಿಕ ನೇರವಾಗಿ ಅವರು ಯುದ್ಧಭೂಮಿಗೆ ತೆರಳಿದ್ರು. ಮಾತ್ರ ಅಲ್ಲ, ಅವರ ಗಾಯ ಉಲ್ಬಣಿಸಿದ ಕಾರಣ ಚಿಕಿತ್ಸೆಗಾಗಿ ಕತಾರಿಗೆ ತೆರಳಿದ್ರು. ಇದೀಗ ಹಜ್ ಯಾತ್ರೆಯ ಮೂಲಕ ಮತ್ತೊಮ್ಮೆ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.